ಬಿಗ್ ಬಾಸ್ ಮನೆ ಶಾಲೆಯಾಗಿ ಬದಲಾಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ದಿನಕ್ಕೆ ಒಬ್ರು ಟೀಚರ್ ಆಗಿ ಪಾಠವನ್ನ ಮಾಡ್ತಾ ಇದ್ದಾರೆ. ತನಿಷಾ ಪ್ರತಾಪ್, ಪವಿ ಮೈಕಲ್, ನಮ್ರತಾ ತುಕಾಲಿ, ಸಂಗೀತ ಸರದಿ ಮುಗಿದು ಈಗ ಕಾರ್ತಿಕ್ ಅವರ ಸರದಿ. ಕಾರ್ತಿಕ್ ರಾಜಕೀಯ ಶಾಸ್ತ್ರದ ಮೇಷ್ಟ್ರಾಗಿ ಪಾಠ ಮಾಡೋದಕ್ಕೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ಇದೆ ಅನ್ನೋದು ಬಿಗ್ ಬಾಸ್ನ ಶಾಲಾ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕಾರ್ತಿಕ್ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಕಾರ್ತಿಕ್ ಅವರ ವಾಯ್ಸ್ ಮಾತ್ರ ಮೇಷ್ಟ್ರು ಪಾತ್ರದಲ್ಲಿ ತುಂಬಾ ಜೋರಾಗಿಯೇ ಇದೆ. ರಾಜಕೀಯ ಶಾಸ್ತ್ರದ ಮೇಷ್ಟ್ರಾಗಿರುವ ಕಾರ್ತಿಕ್ ಸಂಗೀತ ಕೆಂಗಣ್ಣಿಗೆ ಗುರಿಯಾಗುವಂತೆ ಕಾಣ್ತಾ ಇದ್ದಾರೆ. ಕಾರ್ತಿಕ್ ನಡ್ಕೋತಾ ಇರುವ ರೀತಿಗೆ ಸಂಗೀತಾಗೆ ಇಷ್ಟವಾಗಿಲ್ಲ. ಇದಕ್ಕೆ ಕಾರ್ತಿಕ್ ಅವರು ಬಕೆಟ್ ಹಿಡಿತಾ ಇದ್ದಾರೆ ಎಂಬೆಲ್ಲ ಮಾತುಗಳನ್ನ ಪ್ರತಾಪ್ ಹತ್ರ ಹೇಳ್ಕೊಂಡಿದ್ದಾರೆ. ರಾಜಕೀಯ ಮೇಷ್ಟ್ರಾಗಿರುವ ಕಾರ್ತಿಕ್ ವಿದ್ಯಾರ್ಥಿಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ ಎಂಬ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದಕ್ಕೆ ಎಲ್ಲರೂ ಕೂಡ ಗಂಭೀರವಾಗಿ ಉತ್ತರಿಸಿದ್ದಾರೆ. ಅದರಂತೆ ಕಾರ್ತಿಕ್ ಮುಂದುವರಿದು ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ನ ಅವಶ್ಯಕತೆ ಇದೆ ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಸಂಗೀತ ನನ್ನದೇ ಹೆಸರು ಸರ್ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರ್ತಿಕ್ ಅವರು ಏನಪ್ಪಾ ಸಂಗೀತ ಎಲ್ಲಾ ವಿಷಯವನ್ನು ಒಪ್ಕೋತಾ ಇದ್ದಾರೆ ಅಂತ ಕೇಳಿದ್ದಾರೆ. ಈ ಮಾತು ಯಾಕೋ ಸಂಗೀತಾಗೆ ಇಷ್ಟವಾಗಿಲ್ಲ. ಕಾರ್ತಿಕ್ ಮೇಲೆ ಸಂಗೀತಾಗೆ ಕೋಪ ಬಂದಿರೋ ಹಾಗಿದೆ. ಇದ್ದಕ್ಕಿದ್ದಂತೆ ಕಾರ್ತಿಕ್ ಯಾಕೆ ಬದಲಾಗಿದ್ದಾರೆ ಅನ್ನೋದು ಸಂಗೀತಾಗೆ ಗೊತ್ತಾಗ್ತಾ ಇಲ್ಲ. ಸಂಗೀತ ವಿನಯ್ ಹೆಸರು ತೆಗೆದುಕೊಳ್ಳಬಹುದೇನೋ ಅಂತ ಕಾರ್ತಿಕ್ ಅಂದ್ಕೊಂಡಿದ್ರು. ಆದ್ರೆ ಸ್ವತಃ ಸಂಗೀತ ನಾನೇ ಅಂತ ಒಪ್ಕೊಂಡಿದ್ದು ಕಾರ್ತಿಕ್ಗೂ ಸಹ ಆಶ್ಚರ್ಯ ತಂದಿದೆ. ರಾಜಕೀಯದ ಮೇಷ್ಟ್ರಾಗಿರುವ ಕಾರ್ತಿಕ್ ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ. ಇದಕ್ಕೆ ಸಂಗೀತ ವಿನಯ್ ಹೆಸರನ್ನ ತಗೊಂಡಿದ್ದಾರೆ. ಕಾರ್ತಿಕ್ ಮಾತ್ರ ಈ ಮಾತನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಅದಕ್ಕೆ ಸೂಕ್ತವಾದ ಕಾರಣ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದಕ್ಕೆ ವಿನಯ್ ಕೂಡ ಇದು ಸರಿಯಲ್ಲ ಎಂಬ ಉತ್ತರವನ್ನ ಕೊಟ್ಟಿದ್ದು, ಸಂಗೀತಾಗೆ ಯಾಕೋ ಕಾರ್ತಿಕ್ ನಡ್ಕೋತಾ ಇರುವ ರೀತಿ ಇಷ್ಟವಾಗ್ತಾ ಇಲ್ಲ. ಕ್ಲಾಸ್ ಎಲ್ಲ ಮುಗಿದ ನಂತರ ಡ್ರೋನ್ ಪ್ರತಾಪ್ ಹತ್ರ ಹೋದ ಸಂಗೀತ ಕಾರ್ತಿಕ್ಗೆ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಚರ್ಚೆ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಕಾರ್ತಿಕ್ ಯಾಕೋ ಬಕೆಟ್ ಹಿಡಿತಿದ್ದಾನೆ ಅಂತ ಅನಿಸ್ತಾ ಇಲ್ವಾ ಎಂಬ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನು ಕಾರ್ತಿಕ್ ಈ ರೀತಿ ನಡ್ಕೊಂಡಿದ್ದಕ್ಕೆ ಇಬ್ಬರ ನಡುವೆ ಬಿರುಕು ಮೂಡುತ್ತಾ ಎಂಬ ಕುತೂಹಲವಿದೆ. ಯಾಕಂದ್ರೆ ಸಂಗೀತ ಒಮ್ಮೆ ಟಾಸ್ಕ್ ವಿಚಾರಕ್ಕಾಗಿ ವಿನಯ್ ಟೀಮನ್ನ ಸೇರ್ಕೊಂಡಾಗ ಇಬ್ಬರ ನಡುವೆ ಬಿರುಕು ಮೂಡಿತ್ತು. ಅದಾದ ನಂತರ ಇಬ್ರು ಒಂದಾಗಿದ್ರು. ಈಗ ಕಾರ್ತಿಕ್ ಅವರು ವಿನಯ್ ಪರ ಮಾತನಾಡಿರೋದಕ್ಕೆ ಸಂಗೀತಾಗೆ ಇಷ್ಟವಾಗಿಲ್ಲ. ಇದೇ ವಿಚಾರಕ್ಕೆ ಇಬ್ರಿಗೂ ಜಗಳವಾಗುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಅಂದಹಾಗೆ ಕಾರ್ತಿಕ್ ವಿದ್ಯಾರ್ಥಿಗಳಿಗೆಲ್ಲ ಪ್ರಶ್ನೆ ಕೇಳಿದ ನಂತರ ಮೈಕಲ್ ತಿರುಗಿ ಕಾರ್ತಿಕ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ನೀವು ರಾಜಕೀಯ ಮಾಡ್ತೀರಾ ಅಥವಾ ಬೇರೆಯವರ ಕುತಂತ್ರದ ರಾಜಕೀಯದಲ್ಲಿ ಭಾಗಿಯಾಗಿದ್ದೀರಾ ಅಂತ ಕೇಳಿದ್ದಾರೆ. ಇದಕ್ಕೆ ಕಾರ್ತಿಕ್ ಜೋರಾಗಿ ನಕ್ಕಿದ್ದಾರೆ. ಇಲ್ಲಿ ಮೈಕಲ್ ಹೇಳಿದ್ದು ನೋಡಿದ್ರೆ ಸಂಗೀತ ಅವರು ಮಾಡುವ ರಾಜಕೀಯಕ್ಕೆ ಕಾರ್ತಿಕ್ ಬಲಿಯಾಗ್ತಾ ಇದ್ದಾರೆ ಎಂಬಂತೆ ಕಾಣಿಸ್ತಿದೆ. ಈ ಪ್ರಶ್ನೆಗೆ ಕಾರ್ತಿಕ್ ಏನು ಉತ್ತರಿಸ್ತಾರೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೋಬೇಕಾಗಿದೆ. ಎಲ್ಲೋ ಒಂದ್ ಕಡೆ ಇಂತಹ ಮಾತುಗಳನ್ನ ಕೇಳ್ತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹತ್ಕೊಂಡಿರೋದು ನಿಜ ಅಂತಾನೆ ಕಾಣಿಸುತ್ತೆ. ಸ್ಕೂಲ್ ಟಾಸ್ಕ್ನಲ್ಲಿ ನಡೆದ ಮಾತುಕತೆಗಳು ಆ ನಂತರದಲ್ಲಿಯೂ ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ ಸಂಗೀತ ಕಾರ್ತಿಕ್ ಮಧ್ಯೆ ಅಸಮಾಧಾನ ಎದ್ದಿರೋದಂತೂ ಸತ್ಯ. ತನಿಷಾ ಸಂಗೀತನ ಬಿಟ್ಟು ವಿನಯ್ ಟೀಮ್ನ ಸೇರ್ಕೊಂಡ್ರೆ ಎಂಬ ಪ್ರಶ್ನೆಯನ್ನ ಜನ ಹೊರಹಾಕಿದ್ದಾರೆ. ಅಥವಾ ಇದು ಕೇವಲ ಟಾಸ್ಕ್ಗೆ ಮಾತ್ರ ಸೀಮಿತವಾಗಿದ್ಯಾ ಅನ್ನೋದನ್ನ ಕೂಡ ಕಾದು ನೋಡಬೇಕು.
ಇನ್ನೊಂದ್ ಕಡೆ ಇಂದು ಬಿಗ್ ಬಾಸ್ ಸ್ಪರ್ಧಿಗಳ ಅಸಲಿ ಮುಖವನ್ನ ಬಯಲು ಮಾಡಿದ್ದಾರೆ. ಹೌದು, ವರ್ತೂರ್ ಸಂತೋಷ್ ಅವರು ಕೂಡ ಮೇಷ್ಟ್ರಾಗಿ ಹಲವಾರು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಯಾರಿಗೆ ಶಿಕ್ಷೆ ಕೊಡಬೇಕು, ಯಾರನ್ನ ಎಲಿಮಿನೇಟ್ ಮಾಡ್ತೀರಾ, ಯಾರನ್ನ ನಾಮಿನೇಟ್ ಮಾಡ್ತೀರಾ, ಯಾರನ್ನ ರಕ್ಷಿಸ್ತೀರಾ ಎಂಬ ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಇದಕ್ಕೆ ಸಂಗೀತ ಮುಂದೆ ಬಂದು ನಾನು ವಿನಯ್ಗೆ ಶಿಕ್ಷೆ ಕೊಡ್ತೀನಿ, ಪ್ರತಾಪ್ನ ಕ್ಯಾಪ್ಟನ್ ಮಾಡ್ತೀನಿ, ಕಾರ್ತಿಕ್ನ ರಕ್ಷಿಸ್ತೀನಿ, ಮೈಕಲ್ನ ಎಲಿಮಿನೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೈಕಲ್ನ ಯಾಕೆ ಎಲಿಮಿನೇಟ್ ಮಾಡ್ತೀನಿ ಅಂತ ಕಾರಣ ಕೂಡ ಕೊಟ್ಟಿದ್ದಾರೆ. ಈ ನಡುವೆ ಮೈಕಲ್ ಕಾರಣನೇ ಇಲ್ಲದೆ ಒಂದು ಪದವನ್ನ ಇಟ್ಕೊಂಡು ಮತ್ತೆ ಮತ್ತೆ ಚುಚ್ಚಿ ಚುಚ್ಚಿ ಇಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಪ್ರತಾಪ್ ಕೂಡ ಮುಂದೆ ಬಂದು ನಾನು ಕಾಮಿಡಿ ಸಂತೋಷ್ ಅವರಿಗೆ ಶಿಕ್ಷೆ ಕೊಡ್ತೀನಿ, ತನಿಷರನ್ನ ಕ್ಯಾಪ್ಟನ್ ಮಾಡ್ತೀನಿ, ಸಂಗೀತರನ್ನ ರಕ್ಷಿಸ್ತೀನಿ, ಮೈಕಲ್ ಅವರನ್ನ ಎಲಿಮಿನೇಟ್ ಮಾಡ್ತೀನಿ ಅಂತ ತಮ್ಮ ಅನಿಸಿಕೆಯನ್ನ ಹೊರಹಾಕಿದ್ದಾರೆ. ಮೈಕಲ್ ಅವರನ್ನ ಯಾಕೆ ಎಲಿಮಿನೇಟ್ ಮಾಡ್ತೀನಿ ಅಂದ್ರೆ ಎಲ್ಲೋ ಒಂದ್ ಕಡೆ ನಾನು ಚೆನ್ನಾಗಿ ಆಡ್ಬೇಕಾದ್ರೆ ಇಲ್ದೇ ಇರೋದನ್ನ ಒಬ್ಬರ ತಲೆಯಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಮೈಕಲ್ ಕೂಡ ಮುಂದೆ ಬಂದು ಸಂಗೀತ ಮತ್ತೆ ಪ್ರತಾಪ್ ಬಗ್ಗೆ ಹೀಗೆ ಹೇಳಿದ್ದಾರೆ. ಪರ್ಸನಾಲಿಟಿ ಅಂತ ಬೇಕು, ಅದು ಅವನತ್ರ ಇಲ್ಲ. ಒಂದು ಸಿಂಪತಿಲಿ ಇದ್ದು ಬದುಕುವವನ ಹತ್ರ ಮಾತಾಡೋದಕ್ಕೆ ನನಗೆ ಏನೂ ಇಲ್ಲ. ಅವನನ್ನ ನಾನು ಪ್ರತಿಸ್ಪರ್ಧಿ ಅಂತ ಅನ್ಕೊಂಡೇ ಇಲ್ಲ, ಅನ್ಕೊಳ್ಳೋದು ಇಲ್ಲ ಅಂತ ಹೇಳಿದ್ದಾರೆ. ಇನ್ನು I don't like you ಅಂತಾನು ಹೇಳಿದ್ದಾರೆ. ಇದು ಸಂಗೀತಾಗೆ ಹೇಳಿರೋದ, ಪ್ರತಾಪ್ಗೆ ಹೇಳಿದ್ದ ಗೊತ್ತಿಲ್ಲ. ಒಟ್ನಲ್ಲಿ ಮೈಕಲ್ ಮಾತು ಕೇಳಿ ವೀಕ್ಷಕರಿಗೆ ಶಾಕ್ ಆಗಿದ್ದಂತೂ ಸತ್ಯ. ಮೈಕಲ್ನ ಅಸಲಿ ಮುಖ ಒಂದೊಂದಾಗಿಯೇ ಹೊರ ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆತನಿಗೆ ಕನ್ನಡ ಮಾತಾಡೋಕೆ ಚೆನ್ನಾಗಿ ಬರುತ್ತೆ, ಆದ್ರೆ ಸುಮ್ನೆ ಜನರ ಮುಂದೆ ನಾಟಕ ಮಾಡ್ತಿದ್ದಾನೆ. ಬಿಗ್ ಬಾಸ್ನಲ್ಲಿ ಬಂದು ಕನ್ನಡ ಕಲ್ತಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ. ಸಿಂಪತಿ ಗಿಟ್ಟಿಸಿಕೊಂಡಿರೋದು ನೀನು ಅಂತಿದ್ದಾರೆ ಜನ. ಇನ್ನೊಂದ್ ಕಡೆ ಬಿಗ್ ಬಾಸ್ನ ಪ್ರಾಥಮಿಕ ಶಾಲೆ ಮುಕ್ತಾಯಗೊಂಡಿದೆ. ಅದಾದ ನಂತರ ಅವರವರ ಕೆಲಸದಲ್ಲಿ ಸ್ಪರ್ಧಿಗಳು ತೊಡಗಿಸಿಕೊಂಡಿದ್ದಾರೆ. ಆಗ ವಿನಯ್ ಅವರು ಕೆಲವರ ಬಗ್ಗೆ ತುಂಬಾ ಸಿಟ್ಟಿನಲ್ಲಿ ಮಾತಾಡ್ತಾ ಇರ್ತಾರೆ. ವಿನಯ್ ಹೇಳಿದ್ದು ಹೀಗೆ, ಏನು ಇದು, ನಾನು ನನ್ ಪಾಡಿಗೆ ಸುಮ್ಮನೆ ಇದ್ರೂನು ಈ ವಾರ ಯಾವುದೇ ಜಗಳ ಆಡದೆ ಏನು ಮಾತಾಡದೆ ಸುಮ್ಮನಿದ್ದೀನಿ, ಅವರೇ ಪ್ರೊವೋಕ್ ಮಾಡ್ಕೊಂಡು ಬರ್ತಾರಲ್ವಾ ಅಂತ ಕೋಪದಲ್ಲೇ ತುಕಾಲಿ ಜೊತೆ ಹೇಳ್ತಾರೆ. ಇದಕ್ಕೆ ತುಕಾಲಿ ಸಂತೋಷ್ ಅವರು ಯಾವಾಗ ಅಂತ ಕೇಳಿದಕ್ಕೆ, ಶಾಲೆ ಟಾಸ್ಕ್ ಮಧ್ಯ ಟೀಚರ್ ಆಗಿದ್ದಾಗ ಏನೋ ಒಂದು ಪ್ರಶ್ನೆಯನ್ನ ಕೇಳಿದ್ರಲ್ವಾ ಆವಾಗ ಅಂತಾರೆ. ಸಂಗೀತ ಬರೀ ನನ್ನ ಹೆಸರು ಉಪಯೋಗಿಸ್ಕೊಂಡು ಬಂದಿದ್ದೇ ಆಯ್ತು, ಯಾವ ಟಾಸ್ಕ್ನಲ್ಲಿ ಇಂಡಿವಿಜುವಲ್ ಆಗಿ ಆಡಿದ್ದಾಳೆ. ನಾನು ಈ ವಾರ ಯಾರ ಸಹವಾಸನೂ ಬೇಡ ಅಂತ ಸುಮ್ಮನೆ ಸೈಲೆಂಟ್ ಆಗಿದ್ದೀನಿ. ನನ್ನನ್ನ ಪ್ರೊವೋಕ್ ಮಾಡ್ಕೊಂಡು ಜಗಳ ಆಡೋದಕ್ಕೆ ಬರ್ತಾರೆ. ನಾನ್ ಏನ್ ಮಾಡಿದ್ದೀನಿ, ಬರೀ ನನ್ನ ಹೆಸರು ಇಟ್ಕೊಂಡು ಮಾರ್ಕೆಟಿಂಗ್ ಮಾಡೋದೇ ಆಯ್ತು ಇವರು, ಹೀಗಂತ ವಿನಯ್ ಹೇಳ್ತಾರೆ. ಇದಾದ ನಂತರ ತುಕಾಲಿ ಸಂತೋಷ್ ಅವರು ತೂ ಕಚಡ ಅಂತ ಹೇಳಿದ್ದಾರೆ. ಇದನ್ನ ತನಿಷಾಗೆ ಹೇಳಿದಂತೆ ಇತ್ತು. ಅದಾದ ನಂತರ ತುಕಾಲಿ ಅವರು ವಿನಯ್ ಹತ್ರ, ಅಣ್ಣ ನನ್ನನ್ನ ಪ್ರೊವೋಕ್ ಮಾಡೋದಕ್ಕೆ ಬರ್ತಿದ್ದಾರೆ, ನಾನ್ ಯಾರ ಮಾತನ್ನು ಕೇಳ್ತಾ ಇಲ್ಲ, ನೀನೇ ನೋಡ್ತಿದ್ದೀಯಾ, ಈ ಒಂದು ಮೂರ್ನಾಲ್ಕು ವಾರದಲ್ಲಿ ಎಲ್ರಿಗೂ ಡೈರೆಕ್ಟ್ ಆಗಿಯೇ ಹೇಳ್ತಿದ್ದೀನಿ, ಯಾವುದನ್ನು ಹಿಂದೆಯಿಂದ ಹೇಳ್ತಿಲ್ಲ. ನಾನ್ ಮಾಡಿದ್ದು ತಪ್ಪು ಒಂದೇ, ಪ್ರತಾಪ್ಗೆ ಮೊದಲ ವಾರ ಆ ರೀತಿ ಮಾಡಿದ್ದು, ಆದ್ರೆ ಅವನು ಅದನ್ನೇ ಇನ್ನೂ ಕೂಡ ಮೈಂಡ್ನಲ್ಲಿ ಇಟ್ಕೊಂಡಿದ್ದಾನೆ. ಅದನ್ನ ಇಟ್ಕೊಂಡು ಈಗ್ಲೂ ನನ್ನ ಮೇಲೆ ದ್ವೇಷ ಕಾರ್ತವ್ನೆ. ಅವನಿಗೆ ಏನ್ ಆಗಿದ್ಯೋ ಗೊತ್ತಿಲ್ಲ, ನಾನೇ ಅದನ್ನೆಲ್ಲ ಮರೆತು ಬಿಟ್ಟಿದ್ರು ಕೂಡ, ಆದ್ರೆ ಅವನು ಹಂಗೇ ಇಟ್ಕೊಂಡು ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತಾರೆ ತುಕಾಲಿ ಸಂತೋಷ್. ಇದಾದ ಬಳಿಕ ತನಿಷಾ ಬಗ್ಗೆ ವರ್ತೂರ್ ಹತ್ರ ತುಕಾಲಿ ಹೀಗೆ ಹೇಳ್ತಾರೆ, ಏನಣ್ಣ ನಿಮ್ಮ ಫ್ರೆಂಡ್ ಬೆಂಕಿ ಹಂಗಾಡ್ತಾಳೆ, ಬರೀ ಬಾಯಿ ಮಾತಲ್ಲಿ ಜೋರಷ್ಟೇ ಅಂತ ಹೇಳಿದ್ದಾರೆ. ಇನ್ನು ವಿನಯ್ ಹೇಳ್ತಾರೆ, ಎಲ್ರೂ ಹೇಳ್ತಾರೆ ವಿನಯ್ ಅಗ್ರೆಸಿವ್ ಆಗಿ ಆಡ್ತಾನೆ ಅಂತ, ಅದೊಂದೇ ರೀಸನ್ ಅನ್ನ ಕೊಡ್ತಾರೆ. ಇಲ್ಲಿ ಬಂದಿರೋದು ಯಾಕೆ? ನಾವೇನ್ ಹಾಗೆ ಸೈಲೆಂಟ್ ಆಗಿ ಕೂತ್ಕೊಂಡು ಚಪ್ಪಾಳೆ ತಟ್ಬಿಟ್ಟು ಹೋಗೋಕ? ಅಲ್ಲ ಗುರು, ಅಗ್ರೆಸಿವ್ ಟಾಸ್ಕ್ನಲ್ಲಿ ನಾನು ಅಗ್ರೆಸಿವ್ ಆಗಿ ಆಡೇ ಆಡ್ತೀನಿ. ಆ ಟಾಸ್ಕ್ ಇರೋದೇ ಆ ಥರ. ಇವ್ರು ಯಾಕೆ ಆ ರೀತಿ ಹೇಳ್ತಾರೆ? ಯಾವಾಗ್ಲೂ ಆಗಿರೋದನ್ನ ಮನಸ್ಸಲ್ಲಿಟ್ಕೊಂಡು ಇಲ್ಲಿವರೆಗೂ ಹಿಂಗೆ ಕ್ಯಾರಿ ಮಾಡ್ಕೊಂಡು ಬರ್ತಾರಲ್ವಾ? ಎಲ್ಲದರಲ್ಲೂ ವಿನಯ್ ವಿನಯ್ ಅಂತ ಹೆಸರು ತಗೊಂಡು ಮಾರ್ಕೆಟಿಂಗ್ ಮಾಡ್ಕೊಂಡು ನನ್ನ ಹೆಸರಿನ ಮುಂದೆ ಅವರ ಹೆಸರನ್ನ ಸೇರಿಸ್ಕೊಂಡು ಇಲ್ಲಿವರೆಗೂ ಬರ್ತಿದ್ದಾರೆ. ನಾನು ಈ ವಾರ ನೋಡು ಅಗ್ರೆಸಿವ್ ಆಗಿರದೆ ಸುಮ್ಮನೆ ಸೈಲೆಂಟ್ ಆಗಿರೋದಕ್ಕೆ ಈ ವಾರ ಯಾರ ಹೆಸರು ಕೂಡ ಹೈಲೈಟ್ ಆಗಿಲ್ಲ. ಆದ್ರೂ ನನ್ನನ್ನೇ ಪ್ರೊವೋಕ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ವಿನಯ್ ಅವರು ಹೇಳ್ತಾರೆ. ಇದಕ್ಕೆ ನಮ್ರತಾ ಕೂಡ ನಿಮ್ಮನ್ನ ಪ್ರೊವೋಕ್ ಮಾಡ್ತಿದ್ದಾರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಮಧ್ಯೆ ಅಸಮಾಧಾನ ಭುಗಿಲೆದ್ದಿದೆ. ಅದರಲ್ಲೂ ಮೈಕಲ್ ನಡ್ಕೋತಾ ಇರುವ ರೀತಿಗೆ ಒಂದಷ್ಟು ವೀಕ್ಷಕರು ಮೈಕಲ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈತ ನೇರವಾಗಿ ಮಾತಾಡ್ತಾನೆ ಅಂತ ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ವಿ, ಆದ್ರೆ ಇನ್ನು ಮುಂದೆ ಈತನಿಗೆ ಸಪೋರ್ಟ್ ಮಾಡೋದೇ ಇಲ್ಲ. ಯಾಕಂದ್ರೆ ಇವನ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳೇ ತುಂಬಿಕೊಂಡಿದೆ. ಹತ್ತನೇ ವಾರದಲ್ಲಿ ಮೈಕಲ್ ತನ್ನ ನಿಜ ರೂಪವನ್ನ ತೋರಿಸಿದ್ದಾನೆ ಅಂತ ಒಂದಷ್ಟು ವೀಕ್ಷಕರು ಮೈಕಲ್ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕನ್ನಡ ಕನ್ನಡ ಅಂತ ಹೇಳ್ಕೊಂಡು ಜನರಿಗೆ ಯಾಮಾರಿಸ್ತಾ ಇದ್ದಾನೆ ಅಂತ ಮೈಕಲ್ ವಿರುದ್ಧ ಮಾತಾಡಿದ್ದಾರೆ. ನಿಮ್ಮ ಪ್ರಕಾರ ಮೈಕಲ್ ಮಾತಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.